ಜನಸೇವಕರು, ಮಾಜಿ ಶಾಸಕರು ಆದಂತ ಸನ್ಮಾನ್ಯ ಮಹದೇವಪ್ಪಣ್ಣ ಯಾದವ್ ಸಾಹೇಬರಿಗೆ ನನ್ನ ನಮನಗಳನ್ನು ತಿಳಿಸುತ್ತಾ, ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಈ ಧನಲಕ್ಷ್ಮಿಯ ಚುನಾವಣೆಯ ಅಭ್ಯರ್ಥಿಗಳಿಗೂ ಹಾಗೂ ಗ್ರಾಮದ ಗುರು ಹಿರಿಯರಿಗೂ ಎಲ್ಲರಿಗೂ ನನ್ನ ಅಭಿನಂದನೆಗಳು ತಿಳಿಸುತ್ತಾ, ದಯಮಾಡಿ ಇದೊಂದು ಸಂಸ್ಥೆ, ರೈತರ ಸಂಸ್ಥೆ. ಈ ಬಹಳಷ್ಟು ನಮ್ಮ ಹಿರಿಯರ ಅದ್ರ ಬಗ್ಗೆ ಬಹಳ ಚೌಕಟ್ಟಾಗಿ ಹೇಳ್ಬಿಡ್ತಾರೆ. ಭೂಮಿ ಪೂಜೆ ಯಾರು ಮಾಡಿದ್ರು, ಯಾರು ಸ್ವಾಮೀಜಿಯವರು ಕೊಟ್ಟಿದ್ರು, ಅದು ಯಾರ್ಯಾರ ಪೌಡರ್ ಮಾಡಿದ್ರು, ಎಲ್ಲ ಸವಿಸ್ತಾರ ಮಾಡಿದ್ರ ಅಷ್ಟೇ ನಾವಿಲ್ಲ. ದಯಮಾಡಿ ಈಗ ಇದ್ದಂತ ಆಡಳಿತ ಮಂಡಳಿದವರು ಸಾಕಷ್ಟು ಒಂದು ಒಳ್ಳೆಯ ಒಂದು ಸಂಸ್ಥೆಯನ್ನು ನಡೆಸಿಕೊಂಡ ಎಲ್ಲರಿಗೂ ಆ ಸಂಸ್ಥೆಯಿಂದ ರೈತರಿಗೆ ಯಾವ ತರ ಅನುಕೂಲ ಆಗಬೇಕು ಅಂತ ಆ ಅನುಕೂಲವನ್ನು ಮಾಡಿಕೊಟ್ಟಾರೆ. ಇನ್ನೂ ಮಾಡುವಂತ ಶಕ್ತಿ ಆ ಗಂಗೆ ಮುತ್ಯ ಹಾಗೂ ಮಹಾಂತ ಶಿವಯೋಗೇಶ್ವರ ಹಾಗೂ ಭೂಮಾತೆ ಇವೆಲ್ಲವೂ ಸೇರಿ ಅವ್ರಿಗೆ ಇನ್ನೂ ಆಶೀರ್ವಾದ ಸಾಕಷ್ಟು ಸಿಗ್ಬೇಕಪ್ಪ ಅಂತಂದ್ರ ನಮ್ಮ ಸಾಲಹಳ್ಳಿ ಗ್ರಾಮದ ಎಲ್ಲ ರೈತ ಮತದಾರ ಪರವಾಗಿ ನಾವು ಇಷ್ಟೇ ಹೇಳ್ತೀವಿ. ದಯಮಾಡಿ ಆಡಳಿತ ಮಂಡಳದಾಗ ಚುನಾವಣೆ ಅಭ್ಯರ್ಥಿಗಳಾಗಿ ಬಂದಿದ್ದೀರಿ. ದಯಮಾಡಿ ನೀವು ನಮ್ಮ ಸಾಲಹಳ್ಳಿ ಗ್ರಾಮದಲ್ಲ ಸುಮಾರು 264 ಓಟ್ ಅದಾವ. ಅದ್ರಲ್ಲಿ ದಯಮಾಡಿ ನಾವು ಮಿನಿಮಮ್ ಅಂತಂದ್ರೂ ಕೂಡ ಮ್ಯಾಕ್ಸಿಮಮ್ ಒಂದು 80% ಆದ್ರೂ ನಾವು ಮಾಡಿ ಕೊಡ್ತೀವಿ ಅಂತ ಹೇಳಿ ನಾವು ನಿಮ್ಮ ಮೇಲೆ ನಾವು ಇವತ್ತ ಪ್ರಮಾಣ ಮಾಡ್ತೀವಿ ಎಲ್ಲ ರೈತರ ಪರವಾಗಿ. ದಯಮಾಡಿ ನಿಮ್ಮ ಪ್ರಯತ್ನ ಗೆಲುವಿನತ್ತ ಸಾಗ್ತಾ ಇದೆ. ಈ ಎಲ್ಲರ ರೈತರ ಪರವಾಗಿ, ಈ ತಾಲೂಕಿನ ಮತದಾರರ ಪರವಾಗಿ ಕೂಡ ಎಲ್ಲ ನಾವು ಹೊರಗಡೆ ಅಡ್ಡಾಡಿದ್ರು ಕೂಡ ನಿಮ್ಮ ಬಗ್ಗೆ ನಿಮ್ಮ ಪೆಡಲ್ ಮತ್ತೊಮ್ಮೆ ಆಸೆ ಬರ್ತದೆ ಅನ್ನೋದು ಇವಾಗ ಯಾವುದೇ ಸಂಶಯ ಇಲ್ಲ. ಆ ಸೂರ್ಯ ಚಂದ್ರ ಎಷ್ಟು ಹುಟ್ಟುದು ಸತ್ಯವೋ ಅಷ್ಟೇ ಸತ್ಯ ನಿಮ್ಮ ಇದೇ ನಮ್ಮ ಮಾದೇವಪ್ಪ ಯಾವ್ದಾದ್ರು ಪೆಡಲ್ನ ಬರ್ತದಂತ ನಾವು ಮತ್ತೊಮ್ಮೆ ನಾವು ಪ್ರಮಾಣ ಮಾಡಿ ಹೇಳ್ತೀವಿ. ಇಷ್ಟೇ ನನ್ನ ಮಾತನ್ನು ಮುಗಿಸ್ಕೊಂಡು ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತೀನಿ ಅಂತ ನನಗೆ ತಮ್ಮಲ್ಲಿ ಭರವಸೆ ಕೊಡ್ತೀನಿ. ಧನ್ಯವಾದ.